ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೂ. ಸ್ನೇಹಿತರೆ, ಇವತ್ತೊಂದು ವಿಚಾರದ ಬಗ್ಗೆ ಮಾತಾಡೋಣ. ಇದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ಒಂದು ಚಾನಲಲ್ಲಿ ನಿಮಗೆ ಡಿಸ್ಕ್ರಿಪ್ಷನ್ ಹತ್ರ ನಿಮಗೆ ಅನೇಕ ಪ್ರಾಡಕ್ಟ್ಗಳು ಸಿಗುತ್ತೆ. ಅದನ್ನು ಸಹ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಬೇರೆ ಡಿಸ್ಕೌಂಟ್ ಸಹ ಇರುತ್ತೆ. ಸೊ ಬನ್ನಿ ಈಗ ವಿಚಾರಕ್ಕೆ ಬರೋಣ. ಏನಪ್ಪ ಅಂದರೆ ಏಲಕ್ಕಿಯ ಮ್ಯಾಜಿಕ್. ಹೌದು, cardamom ಅಂತ ಏನು ಹೇಳ್ತೀವಿ, ಏಲಕ್ಕಿ ನಮ್ಮ ಮನೆಯಲ್ಲಿ ದಿನನಿತ್ಯ ಬಳಸುವಂಥ ಒಂದು ವಸ್ತು, ಆಹಾರ ಪದಾರ್ಥ. ಇದರಿಂದ ಹೇಗೆ ಬೆನಿಫಿಟ್ ಆಗುತ್ತೆ, ಅದರಲ್ಲೂ ಪುರುಷರಿಗೆ ಮುಖ್ಯವಾಗಿ ಭಾಳ ಬೆನಿಫಿಟ್ ಇದೆ. ಇದು ಎಲ್ಲರೂ ನೋಡುವಂಥ ವಿಚಾರನೇ, ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಪ್ರತಿದಿನ ಏಲಕ್ಕಿನ ಬಳಸೋದ್ರಿಂದ, ರಾತ್ರಿ ಒಂದು ಏಲಕ್ಕಿಯನ್ನು ಬಳಸೋದ್ರಿಂದ ಅಥವಾ ಸೇವಿಸೋದ್ರಿಂದ ಏನೆಲ್ಲ ಬದಲಾವಣೆಗಳಾಗುತ್ತೆ, ಎಷ್ಟು ಆರೋಗ್ಯಕ್ಕೆ ಬೆನಿಫಿಟ್ ಇರುತ್ತೆ ಅಂತ ಮಾತಾಡ್ತಾ ಹೋದರೆ, ಹೌದು ಸ್ನೇಹಿತರೆ, ನಾವು ಪ್ರತಿದಿನ ಮಲಗೋದಕ್ಕಿಂತ ಮುಂಚೆ ಮುಖ್ಯವಾಗಿ ಏಲಕ್ಕಿ ನಮ್ಮ ಎಲ್ಲರ ಅಡುಗೆ ಮನೆಯಲ್ಲೂ ಸಿಕ್ಕೇ ಸಿಗುತ್ತೆ. ಏಲಕ್ಕಿ, ಲವಂಗ, ಜೀರಿಗೆ, ಮೆಣಸು ಇದು ಏನ್ಷಿಯಂಟ್ ಅಂಡ್ ಆಯುರ್ವೇದಿಕ್ ಮೆಡಿಸಿನ್ ಆಗಿದೆ ಮತ್ತು ಇದು ಅನೇಕ ರೋಗಗಳಿಗೆ ಸಹ ಮದ್ದಾಗಿದೆ. ಅದರಲ್ಲೂ ಮುಖ್ಯವಾಗಿ ಇಲೈಚಿ ಏನು ಹೇಳ್ತೀವಲ್ಲ, ಇದು ಪುರುಷರಿಗೆ ನಿಮಗೆ ಬೇಕಾಗಿರುವಂಥ ಮುಖ್ಯವಾದಂಥ ವಿಚಾರ. ಹಾಗೆಯೇ ಯಾಕೆ ಸುಮ್ಮನೆ ನಾವು ಅನೇಕವಾದಂಥ ರಾಸಾಯನಿಕವಾದಂಥ ಮೆಡಿಸಿನ್ಗಳು ತಗೊಳ್ಳೋದ್ರ ಬದಲು ಈ ಒಂದು ದಿನನಿತ್ಯ ಸಿಗುವಂಥ ವಿಚಾರನ ಯೂಸ್ ಮಾಡಿದ್ರೆ ಪುರುಷರಲ್ಲಿ ಆ ಒಂದು ವಿಚಾರದ ಬಗ್ಗೆ ಆಸಕ್ತಿ ತುಂಬ ಜಾಸ್ತಿ ಆಗುತ್ತಂತೆ. ಹೌದು, ಯಾವುದ್ಯಾವುದೋ ವಸ್ತುಗಳನ್ನ ಬಳಸೋದು ಅಥವಾ ವಸ್ತುಗಳನ್ನ ಬಳಸೋದ್ರಿಂದ ಬದಲು ಏಲಕ್ಕಿ ನಿಮಗೆ ಓವರಾಲ್ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆಯೇ ಅದರಿಂದ ನಿಮಗೆ ಈ ಸಾಮರ್ಥ್ಯನೂ ಜಾಸ್ತಿ ಆಗುತ್ತೆ. ಅಂದರೆ ಏನು, ಇದು ಭಾಳ ಒಳ್ಳೆಯ ವಿಚಾರನೇ ಅಲ್ವೇ. ಹಾಗೆಯೇ ಸ್ನೇಹಿತರೆ, ಬರೀ ಇದೊಂದೇ ಅಲ್ಲ, ಕೆಲವೇ ದಿನಗಳಲ್ಲಿ ಬೊಜ್ಜು ಸಹ ಕರಿತಾ ಹೋಗುತ್ತೆ. ಈ ಒಂದು ಏಲಕ್ಕಿನ ಯೂಸ್ ಮಾಡ್ತಾ ಹೋದರೆ ಬೊಜ್ಜುನೂ ಸಹ ಕಡಿಮೆಯಾಗುತ್ತಂತೆ. ಸೊ ಹಂಗಾಗಿ ಏಲಕ್ಕಿ ಅನ್ನೋದು ಒಂದು ರೀತಿ ರಾಮಬಾಣ. ಪುರುಷರು ದಿನ ರಾತ್ರಿ ಒಂದು ಏಲಕ್ಕಿ ತಿನ್ನೋದ್ರಿಂದ ಅವರ ಒಂದು ದೌರ್ಬಲ್ಯ ದೌ ದೌರ್ಬಲ್ಯ ಅಂತ ಏನಂತೀವಿ, ಅದರಿಂದ ಪಾರಾಗಿ ಒಂದು ತುಂಬ ಶಕ್ತಿಶಾಲಿ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಮತ್ತು ಇದು ನ್ಯಾಚುರಲ್ ಆಗಿ ಸಿಗುವಂಥದ್ದು ಅಂತಲೇ ಹೇಳ್ಬೋದು. ಹಾಗೆಯೇ ಸಂಶೋಧನೆ ಸಹ ಹೇಳಿರೋದು ಇದು, ನಾನು ಹೇಳ್ತಿರೋದಲ್ಲ. ಇದನ್ನು ಆಯುರ್ವೇದದಲ್ಲಿ ಹೇಳಬೇಕು ಅಂದರೆ ಹಾಲು ಅಥವಾ ನೀರಿನೊಂದಿಗೆ ರಾತ್ರಿ ಏಲಕ್ಕಿ ಸೇವಿಸೋದ್ರಿಂದ ಈ ಆ ಒಂದು ಸಮಸ್ಯೆಯಿಂದ ನೀವು ಹೊರಗಡೆ ಬರ್ತೀರಾ ಮತ್ತು ಅನೇಕ ಸಮಸ್ಯೆಗಳು ಸಹ ದೂರ ಆಗುತ್ತೆ. ರಾತ್ರಿ ಆಯುರ್ವೇದದ ತಜ್ಞರ ಪ್ರಕಾರ ರಾತ್ರಿ ಮಲಗುವಾಗ ಪುರುಷರು ಏಲಕ್ಕಿ ತಿನ್ನೋದ್ರಿಂದ, ಅಂದರೆ ರಾತ್ರಿ ಮಲಗೋ ಸಮಯದಲ್ಲಿ ಪುರುಷರು ಏಲಕ್ಕಿ ತಿನ್ನೋದ್ರಿಂದ ಅವರಿಗೆ ಆ ಒಂದು ಸಾಮರ್ಥ್ಯ ಜಾಸ್ತಿ ಆಗುತ್ತೆ ಮತ್ತು ಆಸಕ್ತಿ ಎರಡೂ ಜಾಸ್ತಿ ಆಗುತ್ತೆ.
ಮತ್ತು ಇದಲ್ಲದೆ ಸಹ ಇದರಲ್ಲಿ ಅನೇಕ ಔಷಧಿ ಗಿಡ ಗುಣಗಳು ನಿಮ್ಗೆ ಗೊತ್ತೇ ಇದೆ. ಈ ಸ್ಪೆಷಲ್ ಒಂದು ಬಿಟ್ಟು ಸಹ ನಿಮಗೆ ಗೊತ್ತೇ ಇದೆ, ಶೀತ, ಕೆಮ್ಮು, ನೆಗಡಿ ಇಂಥ ಎಲ್ಲದಕ್ಕೂ ಸಹ ಏಲಕ್ಕಿನ ಬಳಸ್ತೀವಿ. ಹಾಗೆ ಮುಖ್ಯವಾಗಿ ಇದನ್ನು ಬೊಜ್ಜು ಕರಗೋದಕ್ಕೆ, ವೆಯ್ಟ್ ಲಾಸ್ ಮಾಡೋದಕ್ಕೂ ಸಹ ಏಲಕ್ಕಿ ಭಾಳ ಅನುಕೂಲಕರ ಆಗಿರುತ್ತೆ. ಮತ್ತು ಏಲಕ್ಕಿನ ಕಚ್ಚಿ ತಿನ್ನೋದ್ರಿಂದ ಬಾಯಲ್ಲಿ ಇಟ್ಕೊಂಡಿದ್ರೆ ಅದರಿಂದ ಸಾಕಷ್ಟು ಉಪಯೋಗ ಸಹ ಇರುತ್ತೆ. ಒಂದು ಸಣ್ಣ ಏಲಕ್ಕಿನ ಬಾಯಲ್ಲಿ ಕಚ್ಚಿ ತಿನ್ನೋದ್ರಿಂದ ನಾವು ತೂಕ ಉಳಿಸೋದಕ್ಕೂ ಆಗುತ್ತೆ, ಮತ್ತು ಬಾಯಿನ ವಾಸನೆ ಅಂತ ಏನು ಹೇಳ್ತೀವಿ ಅದು ಸಹ ದೂರ ಆಗುತ್ತೆ. ಸೊ ಹೀಗೆ ನಮ್ಮ ಸುತ್ತಮುತ್ತ ಸಿಗುವ ವಸ್ತುಗಳಲ್ಲೇ ಭಾಳ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ ಸ್ನೇಹಿತರೆ. ಮತ್ತು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಏನಂದರೆ, ಯಾವುದೇ ಹೊಸ ಪ್ರಯೋಗ ಮಾಡೋದಕ್ಕಿಂತ ನುರಿತ ತಜ್ಞರನ್ನ ಅಥವಾ ವೈದ್ಯರನ್ನ ಭೇಟಿ ಮಾಡಿ ಸಲಹೆ ಪಡ್ಕೊಳ್ಳಿ. ಇದು ಒಂದು ಸಾಮಾನ್ಯ ಮಾನಿ ಮಾಹಿತಿಯಾಗಿದೆ. ನಮಸ್ಕಾರ ಸ್ನೇಹಿತರೆ.